ಚಿತ್ರದುರ್ಗ ನಗರದ ಜಿಲ್ಲಾ ತೋಟಗಾರಿಕಾ ಕಚೇರಿ ಆವರಣದಲ್ಲಿ ಮೂರು ದಿನಗಳ ಕಾಲ ಆಯೋಜಿಸಿರುವ ಮೂವತ್ತೊಂದನೇ ಫಲಪುಷ್ಪ ಪ್ರದರ್ಶನ ಜನರ ಕಣ್ಮನ ಸೆಳೆಯುತ್ತಿದೆ. ಕೃಷಿ ತೋಟಗಾರಿಕಾ ಇಲಾಖೆ, ಜಿಲ್ಲಾ ತೋಟಗಾರಿಕೆ ಸಂಘದ ಆಶ್ರಯದಲ್ಲಿ ಫಲಪುಷ್ಪ ಪ್ರದರ್ಶನ ಏರ್ಪಡಿಸಲಾಗಿದೆ. ಈ ಸಂಬಂಧ ನಿನ್ನೆ ನಡೆದ ಕಾರ್ಯಕ್ರಮವನ್ನು ಯೋಜನೆ ಮತ್ತು ಸಾಂಖ್ಯಿಕ ಸಚಿವ ಡಿ ಸುಧಾಕರ್ ಚಾಲನೆ ನೀಡಿದರು. ಶಾಸಕರಾದ ಟಿ ರಘುಮೂರ್ತಿ, ಬಿಜಿ ಗೋವಿಂದಪ್ಪ, ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್ ಮತ್ತಿತರರು ಉಪಸ್ಥಿತರಿದ್ದರು.
ಚಿತ್ರದುರ್ಗದ
ಬಳಿಕ ಸಚಿವ ಡಿ ಸುಧಾಕರ್, ಜಿಲ್ಲೆಯ ರೈತರು ತೋಟಗಾರಿಕಾ ಬೆಳೆಗಳನ್ನು ಹೆಚ್ಚೆಚ್ಚು ಬೆಳೆಯಲು ಮುಂದಾಗಬೇಕು. ತೋಟಗಾರಿಕಾ ಬೆಳೆಗಳಿಗೆ ಅವಶ್ಯವಿರುವ ಶೀತಲ ಘಟಕಗಳ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಇದೊಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಯಾವ ಯಾವ ಹೂಗಳು, ಹಳೆಯ ಜಾತಿಯ ಅನೇಕ ವಿಧವಾದ ತಳಿಗಳನ್ನು ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಸೊ ಇದು ಪ್ರಯೋಜನವನ್ನು ಎಲ್ಲರೂ ಪಡ್ಕೊಳ್ಬೇಕಾಗಿರ್ತಕ್ಕಂಥ ಮತ್ತು ಉಪಯೋಗಿಸಬೇಕಾಗ್ತಕ್ಕಂಥ ಅರಿವನ್ನು ಮೂಡಿಸ್ತಕ್ಕಂಥ ಇದೊಂದು ಕಾರ್ಯಕ್ರಮ ಚೆನ್ನಾಗಿ ಆಗಿದೆ. ವಿಶೇಷವಾಗಿ ನಮ್ಮ ಜಿಲ್ಲೆಯ ಇತಿಹಾಸವನ್ನು ತೋರ್ತಕ್ಕಂಥ ಅದನ್ನು ನಮ್ಮ ತರಕಾರಿಗಳಲ್ಲಿ, ಹೂಗಳಲ್ಲಿ ಬಿಡಿಸಿರ್ತಕ್ಕಂಥದ್ದು ವಿಶೇಷ ಆಕರ್ಷಣೆಯನ್ನು ಕೊಟ್ಟಿದೆ. ನಮ್ಮ ಕೋಟೆ ಇರ್ಬೋದು, ಆ ಕೋಟೆ ಒಳಗಿರ್ತಕ್ಕಂಥ ಅನೇಕ ಇತಿಹಾಸ ಇರತಕ್ಕಂಥ ಜಾಗಗಳನ್ನು ಗುರುತು ಮಾಡಿರ್ತಕ್ಕಂಥದ್ದು ಆಕರ್ಷಣೆ ಆಗಿದೆ.
ಎಲ್ಲಾನು ಕೂಡ ತುಂಬಾ ಚೆನ್ನಾಗಿದೆ. ಎಷ್ಟು ನೀಟಾಗಿ ಆರ್ಗನೈಸ್ ಮಾಡಿದ್ದಾರೆ ಅಂದ್ರೆ ಪ್ರತಿಯೊಂದನ್ನು ನಿಂತು ನೋಡಿ ಜನಗಳು ಮೆಚ್ಚಬೇಕಾಗಿರೋ
ದೂರದರ್ಶನದೊಂದಿಗೆ ಸ್ಥಳೀಯ ನಿವಾಸಿ ಭಾಗ್ಯಶ್ರೀ, ಅಚ್ಚುಕಟ್ಟಾಗಿ ಫಲಪುಷ್ಪ ಪ್ರದರ್ಶನವನ್ನು ಆಯೋಜನೆ ಮಾಡಿರುವುದು ಗಮನಾರ್ಹ ಸಂಗತಿ. ವಿವಿಧ ಹೂವು, ಹಣ್ಣು, ತರಕಾರಿಗಳಲ್ಲಿ ಮೂಡಿಬಂದಿರುವ ಆಕೃತಿಗಳು ಆಕರ್ಷಣೀಯವಾಗಿವೆ ಎಂದರು.
ಇಟ್ಟಿದ್ದ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅದನ್ನ. ಕೆತ್ತನೆ ಇದನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಪುಷ್ಪಗಳು, ವೆರೈಟೀಸ್ ಆಫ್ ಫ್ಲವರ್ಸ್ ಇದೆ, ತುಂಬಾ ವೆರೈಟೀಸ್ ಇದೆ ಇಲ್ಲಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲಾನು ಕೂಡ. ನೀವು ಇಲ್ಲಿ ನೋಡ್ಬೋದು, ರಾಜ್ಕುಮಾರ್ ಅವರು ಕೂಡ ಇದ್ ಮಾಡ್ತಾ ಇದ್ದಾರೆ. ಒಳಗಡೆ ಪುನೀತ್ ರಾಜ್ಕುಮಾರ್ ಅವ್ರದ್ದು ಇದನ್ನು ಕೂಡ ಫೇಸ್ ಕೂಡ ಇದ್ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು ಅದನ್ನು ಕೂಡ. ಎಲ್ಲ ಜನಗಳು ಕೂಡ ತುಂಬಾ ಮೆಚ್ಚುಗೆಯಿಂದ ನೋಡ್ತಾ ಇದ್ದಾರೆ, ಅದನ್ನ ನೋಡೋನು ತುಂಬಾ ಖುಷಿ ಆಯ್ತು. ಪ್ರತಿಯೊಂದು ಪ್ರತಿಯೊಬ್ರು ಬಂದು ನೋಡ್ಬೇಕಾಗಿರುವಂತಹ ಒಂದು ಆರ್ಗನೈಸ್ ಇದು.
ವಿಶೇಷತೆ ಅಂತಂದ್ರೆ ಅಲ್ಲೇ
ಚಿತ್ರದುರ್ಗ ತೋಟಗಾರಿಕಾ ಇಲಾಖೆ ನಿರ್ದೇಶಕರಾದ ರೀನಾ ವೀರಭದ್ರಪ್ಪ, ಬಡ ಮಹಿಳೆಯರಿಗೆ ಪ್ರದರ್ಶನದಲ್ಲಿ ಹೆಚ್ಚಿನ ಮಳಿಗೆಗಳನ್ನು ತೆರೆಯಲು ಅವಕಾಶ ನೀಡಲಾಗಿದೆ, ಕರಕುಶಲತೆಗೂ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದು ತಿಳಿಸಿದರು.
ತರಕಾರಿಗಳು, ಹಣ್ಣು, ಹೂಗಳಿಂದ ಒಂದು ರಂಗೋಲಿ ಅದನ್ನು ಒಂದ್ಸಲ ಹೈಲೈಟ್ ಮಾಡಿದ್ದೇವೆ. ಹಾಗೂ ಬಸವಣ್ಣನವರು, ನಮ್ಮ ಏನು ಕ್ರಾಂತಿಕಾರಿ ಬಸವಣ್ಣನಿದ್ದಾರೆ, ಅವರು ಚಿತ್ರನ ಸಹ ಒಂದು ಇದು ಮಾಡಿದ್ದೇವೆ, ಹೈಲೈಟ್ ಮಾಡಿದ್ದಾರೆ. ಹಾಗೂ ಕಲಾ ಕಲಾಕಾರರನ್ನೇ ಬಳಸ್ಕೊಂಡು ಅವ್ರಿಗೆ ಒಂದು ಉದ್ಯೋಗ ಕೊಡುವಂತ ದೃಷ್ಟಿಯಿಂದ ಅವ್ರಿಗೇನೆ ಹೆಚ್ಚು ಒತ್ತು ಕೊಟ್ಟು ಅವ್ರ ಕಡೆಯಲ್ಲೇ ಕೆಲಸ ಮಾಡಿಸಿದೀವಿ.
ಕಾರ್ಯಕ್ರಮದಲ್ಲಿ ಈ ವರ್ಷ
ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕರಾದ ಸವಿತಾ, ಸುಮಾರು ಐವತ್ತು ಜಾತಿಯ ಹೂವುಗಳನ್ನು ಇಲಾಖೆಯ ಆವರಣದಲ್ಲಿ ಬೆಳೆದು ಪ್ರದರ್ಶನಕ್ಕೆ ಬಳಸಿರುವುದು ಹೆಮ್ಮೆಯ ಸಂಗತಿ ಎಂದರು.
ಪ್ರಸಿದ್ಧವಾಗಿರ್ತಕ್ಕಂಥ ಚಿತ್ರದುರ್ಗ ಜಿಲ್ಲೆಯ ಕೋಟೆಯಲ್ಲಿ ಯಾವ ರೀತಿ ಮಳೆ ನೀರು ಕೊಯ್ಲು ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ನಾವು ಪ್ರದರ್ಶನ ಮಾಡಿದೀವಿ. ಹಾಗೆ ನಾವು ಭಾರತದಲ್ಲಿ ಹೆಮ್ಮೆ ಪಡುವಂತ ವಿಷಯ ಎಲ್ಲರಿಗೂ ಗೊತ್ತಿರೋ ಹಾಗೆ ಚಂದ್ರಯಾನ ಮೂರು ಕೂಡ ನಾವು ಇದನ್ನ ಮಾಡಿದೀವಿ. ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಎಂಟು ಜನದ್ದು ಕೂಡ ನಾವು ತರಕಾರಿಯಲ್ಲಿ ಕೆತ್ತನೆ ಮಾಡಿರೋಂಥದ್ದ ನೋಡ್ಬೋದು. ಸುಮಾರು ಐವತ್ತು ಜಾತಿಯ ಹೂಗಳನ್ನ ಇಲಾಖೆ ಆವರಣದಲ್ಲೇ ಬೆಳೆದು ಈ ದಿನ ನಾವು ಪ್ರದರ್ಶನ ಮಾಡ್ತಾ ಮಾಡೋ ಅಂಥದ್ದು.
ಫಲಪುಷ್ಪ ಪ್ರದರ್ಶನದಲ್ಲಿ ಇಸ್ರೋದ ಚಂದ್ರಯಾನ ತ್ರೀ, ಚಿತ್ರದುರ್ಗ ಕೋಟೆಯ ಗೋಪಾಲಸ್ವಾಮಿ ಹೊಂಡ, ಅಕ್ಕತಂಗಿ ಹೊಂಡ, ಸಿಹಿನೀರು ಹೊಂಡ ಹಾಗೂ ಸಂತೆ ಹೊಂಡಗಳು ಒಂದಕ್ಕೊಂದು ಸಂಪರ್ಕಿಸಿರುವ ಮಳೆ ನೀರು ಕೊಯ್ಲು ಘಟಕದ ಮಾದರಿಗಳು ಎಲ್ಲರ ಗಮನ ಸೆಳೆಯುತ್ತಿವೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪ್ರತಿಕೃತಿ, ಮಿಶ್ರ ತೋಟಗಾರಿಕಾ ಕೃಷಿ ಮಾದರಿ, ಬಸವಣ್ಣ, ಶಿವಕುಮಾರ ಸ್ವಾಮೀಜಿ, ಸಿದ್ದೇಶ್ವರ ಸ್ವಾಮೀಜಿ ಹಾಗೂ ಪುಟ್ಟರಾಜ ಗವಾಯಿಗಳ ಪ್ರತಿಕೃತಿಗಳು, ಚಿತ್ತಾಕರ್ಷಕ ವರ್ಣಗಳಿಂದ ಕೂಡಿದ ವಿವಿಧ ಪುಷ್ಪ ಸಸ್ಯಗಳು, ತಳಿಗಳು ಫಲಪುಷ್ಪ ಪ್ರದರ್ಶನದಲ್ಲಿ ಪ್ರಮುಖ ಆಕರ್ಷಣೆಯಾಗಿವೆ.